ಕುಲಬಾಂದವರಿಗೆ ಬನ್ನಿಮ್ಮ ಬನ್ನಿ ಬನ್ನಿ ಚೇರಕಪ್ಪನ ಚೇರಕಪ್ಪ ಇಲ್ಲಿ ಒಳ್ಳೆ ಬಂತು ಹಾ ಈಗ ಎಲ್ಲ ಕುಲಬಾಂದವರಿಗೆ ಒಂದಿಷ್ಟು ಏನು ಇವತ್ತು ಕರ್ನಾಟಕ ರಾಜ್ಯದ ವತಿಯಿಂದ ಸರ್ಕಾರಿ ಕಾರ್ಯಕ್ರಮವನ್ನ ಆಚರಣಾ ಸಂಸ್ಥೆ ಅಧ್ಯಕ್ಷರಾದ ರಹದರ್ ಅವರು ಹಾಗೂ ಇಒ ಅವರು ಅವೆಲ್ಲ ನಮ್ಮ ಸಂಘದ ಸಿಬ್ಬಂದಿ ಹಂಗೆ ನಮ್ಮ ಮಹಿಳಾ ಪಟ್ಟಿಗಳು ಎಲ್ಲ ಬಂದಿದ್ದಾರೆ ಅವರೆಲ್ಲರಿಗೂ ಕೆಂಪೇಗೌಡರ ಉತ್ತಮ ಶುಭಾಶಯ ಅವಾಗಲಿಂದ ಅಚ್ಚುಕಟ್ಟಾಗಿ ಮಾತಾಡೋದು ಮಾತಾಡೋರು ಮಾತಾಡೋದು ಭಗವಂತ ಇನ್ಸ್ಟಿಟ್ಯೂಟ್ ಮಾತಾಡೋದು ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಕೆಂಪೇಗೌಡರು ನಮ್ದು ಒಂದೇ ಒಂದು ಅಂತ ಅಂದ್ರೆ ಕೆಂಪೇಗೌಡರ ವಂಶದಲ್ಲಿ ಹುಟ್ಟಿದ್ವಿ ಅಷ್ಟೇ ನಾವು ಬಿಟ್ಟರೆ ಅಕ್ಷರವಾಗಿ ಕೆಂಪೇಗೌಡರು ಯಾವುದೇ ಕಾರಣಕ್ಕೂ ಕಮ್ಮಿಟಿಗೆ ಏನು ಮಾಡಿಲ್ಲ ಅವರು ಮಾಡಿಲ್ಲ ಅಂದ್ರೆ ಏನಾದ್ರೂ ಮುಂದಂಗೆ ಏನು ಗೊತ್ತ ಅದಕ್ಕೆ ನಾವು ಬೇರೆಯವ್ರಿಗೆ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರಿಗೂ ಸಹಾಯ ಬಂದಿದ್ದಾರೆ ಯಾಕಂದ್ರೆ ಅವ್ರಿಗೆ ಮಾಡಲಿಲ್ಲ ಅವ್ರು ಮಾಡ್ಬೇಕಾದ ಸ್ವಚ್ಛತೆ ಬಲಿ ಕೊಡ್ತಾ ಇದ್ದಾರೆ ಹಂಗಾಗಿ ಇವತ್ತು ಮ್ಯಾನ್ ಆಫ್ ಯಂಗಿದೆ ಅಂದ್ರೆ ಇವತ್ತು ಬೆಂಗಳೂರನ್ನ ಆಲ್ ಕಮ್ಯುನಿಟಿ ಅಲ್ಲಿದೆ ಆ ಅಲ್ಲೂ ಅಲ್ಲಿ ನಮಗೆ ಚೆನ್ನಾಗಿ ಹೋಗ್ತಾ ಇದೆ ಹಂಗಾಗಿ ಅಲ್ಲಿ ಏನಾಗಿದೆ ಅಂದ್ರೆ ಎಲ್ಲ ಕಮ್ಯುನಿಟಿಗೂ ಅಲ್ಲಿ ಆಸ್ಪದ ಇದೆ ಥ್ರೂ ಅವಟ್ ಅಲ್ಲಿ ಅಲ್ಲಿದ್ದಾರೆ ಆಮೇಲೆ ಯಾವುದೇ ನೋಡಿ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ಅಲ್ಲಿಡ್ತಾ ಇದೆ ಯಾವುದು ಒಂದು ಪಂಗಡಕ್ಕೆ ಒಂದು ಇದಕ್ಕೆ ಸಿಗ್ತಾ ಇಲ್ಲ ಹಂಗಾಗಿ ನಾನು ಹೇಳ್ತೀನಿ ಆಮೇಲೆ ಒಂದೇ ಒಂದು ನಿಮ್ಗೊಂದು ಹೇಳಬೇಕು ಎಸ್ಪೆಷಲಿ ಪುಟ್ಟ ಟೀಶರ್ಸ್ ಆಗ್ಬೋದು ನಾವು ಆಗ್ಬೋದು ನೀವು ಆಗ್ಬೋದು ಇದೇನಿದೆ ಇದು ಮೈಕಲ್ಲ ಸಾವಿರಾರು ಜನ ಕಿವಿ ಏನು ಮಾತಾಡ್ತೀವಿ ಕಿವಿಗೆ ಹೋಗಬೇಕು ಇದನ್ನ ಕಿವಿ ಅಂತ ಇಟ್ಕೊಂಡು ನಾವು ಏನು ಮಾತಾಡ್ತೀವಿ ಅದನ್ನು ಮಾತಾಡಿದ್ರೆ ಜಾಗ ಉಳಿಯುತ್ತೆ ಜನ ಮನಸ್ಸಲ್ಲಿ ಅವನು ಉಳಿತಾನೆ ಅದೊಂದು ಕಡ್ಡೆಯದ್ದು ಮಾತಾಡಬೇಕು ಯಾವುದೇ ಕಮ್ಯುನಿಟಿ ಆಗ್ಬೋದು ಯಾವುದೇ ಜನಾಂಗ ಆಗ್ಬೋದು ಯಾವುದೇ ಆಗ್ಬೋದು ಯಾಕಪ್ಪ ಅಂದರೆ ಮೈಕ್ ಇದೆ ಅಂತ ಹೇಳಿದ್ರೆ ಮಾತಾಡೋದಲ್ಲ ಇಂಪಾರ್ಟೆಂಟ್ ಮೈಕ್ ಅಂದರೆ ನಾನು ಅವಾಗ ಹೇಳ್ದಂಗೆ ಎಲ್ಲರೂ ಕಿವಿಗೆ ಹೋಗುತ್ತೆ ಸಾವಿರ ಜನ ಕೆಲವೊಂದು ನಾಯಕ ಮಾತಾಡೋ ಲಕ್ಷಾಂತ ಜನ ಕೇಳ್ತಾರೆ ಆ ಮಾತಾಡೋದ ಐತಿ ಮಿತಿ ಇಟ್ಕೊಂಡು ಮಾತಾಡಿದ್ರೆ ತುಂಬ ಮುಂದೆ ತುಂಬ ಒಳ್ಳೆಯದಾಗುತ್ತೆ ಮುಂದಕ್ಕೂ ಇವಾಗ ಏನಪ್ಪ ಅಂದರೆ ಪ್ರಭು ಕೆಂಪೇಗೌಡರ ಪ್ರತಿಮೆಯನ್ನು ನಮ್ಮ ತಾಲೂಕಿನಲ್ಲೇ ಬೆಳೆದು ಒಂದು ಮಟ್ಟಕ್ಕೆ ಹೋಗಿರುವಂಥ ಮಹಾದಾಣಿಗಳು ಎಲ್ಲರೂ ಸಾಕಾದಿಂದ ಯಾಕಂದರೆ ನಾನು ಪಟ್ಟಿ ನಾಲ್ಕೈದು ತನಕ ಹೇಳ್ಬೋದೇ ಎಲ್ಲ ಕಂಪಸ್ ಸಂಪೂರ್ಣ ಪಟ್ಟಿಗೆ ಹೇಳ್ತೇನೆ ಒಂದೊಂದು ಲಕ್ಷ ರೂಪಾಯಿ ಮೊದಕಪಲ್ಲಿ ಫ್ಯಾಮಿಲಿಯಿಂದ ಹೋಗಿದಂಥ ನಮ್ಮ ಕೃಷ್ಣೇಗೌಡರು ಆಮೇಲೆ ರವಿಕಾಂತರಾಜ್ ಅವರು ಇಲ್ಲಿ ಡೆಡ್ ಚೈಮರ್ ಚೇರ್ಮನ್ ಆಗಿರುವಂಥ ಆನಂದ್ ರೆಡ್ಡಿ ಅವರು ಇನ್ನೊಬ್ಬ ನಮ್ಮ ರೆಡ್ಡಿ ಅವರು ಎಲ್ಲರಿ ಕಂಪ್ಲೀಟ್ ಪಟ್ಟಿನ ಕೋರ್ಸ್ತೀನಿ ಯಾಕಂದ್ರೆ ನೆಕ್ಸ್ಟು ನಾವು ಕಾರ್ಯಕ್ರಮ ಮಾಡಬೇಕಾದ್ರೆ ಸಂಪೂರ್ಣ ಅದಕ್ಕೆ ಯಾಕಂದ್ರೆ ಕೆಂಪೇಗೌಡ ಪ್ರತಿಮೆ ನಂದು ಒಬ್ಬಂದಲ್ಲ ನಮ್ಮ ಇಡೀ ಜನಾಂಗದವರು ಮಾಡಿರುವಂಥ ಕೊಡುಗೆ ಅದಕ್ಕಾಗಿ ಇವತ್ತು ನಾವು ಶ್ರಮಿಸ್ಕೊಳ್ಬೇಕು ಯಾಕಂದ್ರೆ ಇವತ್ತು ಅದಕ್ಕೆ ಪಟ್ಟಿ ಒಂದು ಪೈಸಾ ನಂದು ಒಂದು ಇಲ್ಲ ಅದೇ ನಾನು ಇದ್ದೀನಿ ಬಟ್ ಅಂದಲ್ಲ ನಮ್ಮದು ಇದು ಪ್ರತಿಮೆ ಇದನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಕೊಟ್ಟಿರುವಂಥ ನಮ್ಮ ಕುಲಬಾಂಧವರಿಗೆ ನಿಮ್ಮ ಮಾಧ್ಯಮಗಾದ ನಾವು ಧನ್ಯವಾದ ಹೇಳ್ತೀನಿ ಅವ್ರಿಗೆ ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಮಹಾಸ್ವಾಮಿಗಳು ಶ್ರೀ ಶ್ರೀ ಎಸ್ ನಿರ್ಮಲಾ ಸ್ವಾಮಿಗಳು ಮೊಟ್ಟೆ ನಾವು ನಾಲ್ಕು ದಿವಸದಲ್ಲಿ ತೀರ್ಮಾನ ಮಾಡಿ ಅಲ್ಲಿ ಯಾವತ್ತು ಹೋಗ್ಬೇಕಂತ ತೀರ್ಮಾನ ತಗೊಂಡು ಆ ದಿನಾಂಕ ಅವರು ಕೊಟ್ಟಂತ ದಿನಾಂಕದಿಂದ ತುಂಬಾ ಅದ್ಧೂರಿಯಾಗಿ ಯಾಕಂದರೆ ಮೊನ್ನೆ ಶಾಸಕ ಹೇಳ್ತಾ ಇದ್ದರು ನನ್ನದು ಅದರಲ್ಲಿ ಇದಿರ್ತ ತೊಂದರೆ ಎಲ್ಲ ನೀವು ಮಾಡಿ ಅಂತ ಅವಾಗ ಇಲ್ಲಿ ಇವಾಗ ಈ ಇದಕ್ಕೆ ನಾವು ಎಷ್ಟು ಸಾಹೇಬ್ಗಳು ಅಧ್ಯಕ್ಷತೆ ಅಲ್ಲಿ ಸಾಬಿಗ್ ಎಷ್ಟಾಗಿ ಬರ್ತಾ ನಾವು ಅದೃಷ್ಟ ಯುವಕ ಅದು ನಮ್ಮ ಕಾರ್ಯಕ್ರಮ ಇದು ಸರ್ಕಾರಿ ಕಾರ್ಯಕ್ರಮ ಹಂಗಾಗಿ ನೆಕ್ಸ್ಟ್ ನಾವು ಏನು ಮಾಡಬೇಕು ಹೆಂಗ್ ಮಾಡಬೇಕು ಆ ದೂರದೋಷ ಅಲ್ಲ ಕಂಪ್ ಮಾತಾಡಿಕೊಂಡು ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿಲ್ಲ ಯಾಕಂದ್ರೆ ಎಲ್ಲ ಪಂಚಾಯತಿಗಳು ನನಗೆ ಅವಾಗ ಮೆಸೇಜ್ ಬರ್ತಾ ಇದೆ ಯಾಕಪ್ಪ ಅಂದ್ರೆ ಅಲ್ಲೆಲ್ಲ ಕಂಪ್ಲೀಟ್ ಮಾಡಬೇಕು ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂಪಾರ್ಟೆಂಟ್ ನಮ್ಗೆ ಯಾಕಂದ್ರೆ ನೆಕ್ಸ್ಟ್ ಅವೇನು ಮಾಡ್ಬೇಕಂದ್ರೆ ಒಂದು ಕಂಪ್ನಿ ಮಾಡಿಕೊಂಡು ಹೆಂಗೆ ರೂಟ್ ಮ್ಯಾಪ್ ಅಂದರೆ ಮಾತಾಡ್ಬೇಕು ಬಗ್ಗೆ ನಿಮ್ಮ ಕುದನ್ನು ಸರ್ ಡೀಟೇಲ್ಸ್ ಕೊಡ್ತೀನಿ ನಾನು ಇವಾಗ ಏನಾಗಿದೆ ನಮ್ಮ ಕೆಂಪೇಗೌಡದ್ದು ಆದ್ಮೇಲೆ ಇವಾಗ ನೆಕ್ಸ್ಟು ನಾವು ನಮ್ಮ ನನ್ನ ಲೆಕ್ಕ ಪ್ರಕಾರ ಮೋಸ್ಟ್ಲಿ ಆಷಾಢ ಬರುತ್ತೆ ಅಂದ್ಕೊಂಡೆ ಆಷಾಢ ಆಷಾಢ ಬಂದ ಮುಗಿದ ತಕ್ಷಣ ಮಾಡಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ ಅದು ನಮ್ಮ ಕೈಯಲ್ಲಿಲ್ಲ ಮಹಾಸ್ವಾಮಿಗಳ ಕೈಯಲ್ಲಿ ಇರ್ತದೆ ಹಂಗಾಗಿ ಇವತ್ತು ತುಂಬ ಅಚ್ಚುಕಟ್ಟಾಗಿ ಎಲ್ಲ ಮೂವತ್ತು ಪಂಚಾಯತಿಯಿಂದ ನನಗೆ ಪಂಡಿತ್ ಯಾವಾಗಲೇ ಬರ್ತಾ ಇದೆ ಕಂಪ್ಲೀಟ್ ಒಂದೊಂದು ಪಂಚಾಯತಿಯಿಂದ ಟೈಮಿಂಗ್ ಹಾಕೊಂಡು ಅಚ್ಚುಕಟ್ಟಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇದಕ್ಕೆಲ್ಲ ಕಾಣಬೋದರಾದ ನಮ್ಮ ಇ ಒ ಅವರು ಅವರಿಗೆ ಆಗಿರುವಂತ ತಹಲ್ದಾರ್ ಅವರು ಅವ್ರಿಗೆ ಸ್ಟಾಫ್ ಸ್ಟಾಪ್ ಅಭಿವೃದ್ಧಿ ತಾಲ್ಲೂಕ್ ಆ್ಯಸ್ ವೆಲ್ ಆ್ಯಸ್ ಪಿ ಡಿಒ ಸೆಕ್ರೆಟ್ರೀಸ್ ಅಂಡ್ ವರ್ಕ್ ದಿಸ್ ಅವರೆಲ್ಲರಿಗೂ ಕೆಂಪೇಗೌಡರ ಆಚರಣಾ ಸಮಿತಿ ಕಡೆಯಿಂದ ನಾವು ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ಯಾಕಂದ್ರೆ ಅದ್ರಾಗಿ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಸೊ ಒಂದು ಥ್ಯಾಂಕ್ಸ್ ಫಾರ್ ನಟ್ ಆಲ್ಯಾಂಗ್ ಫಾರ್ ದಿಸ್ ಸಪೋರ್ಟ್ ಆಮೇಲೆ ನೆಕ್ಸ್ಟು ನಮ್ಮದು ಗುಲ್ಬಾಗಲ್ ತಾಲೂಕಲ್ಲಿ ಕಲ್ಯಾಣ ಮಂಟಪ ನೈಂಟಿ ನೈನ್ ಪರ್ಸೆಂಟ್ ಈ ಹತ್ತೈದು ದಿವಸದಲ್ಲೇ ಒಂದು ಮಟ್ಟಕ್ಕೆ ಬರ್ತಾರೆ ಯಾಕಂದ್ರೆ ಇದು ನಮ್ಮ ಹುಡುಗರಿಗೆ ಹೇಳ್ತಾ ಇದ್ದೀನಿ ನಾನು ಇಲ್ಲೂಕಿರುವಂತ ನಮ್ಮ ಒಕ್ಕಲಿಗ ಹುಡುಗರಿಗೆ ಒಂದು ಮಾತು ಹೇಳ್ಬೇಕಂದ್ರೆ ಇಲ್ಲಿ ನಮ್ಮದು ಇರ್ತಾ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ಅದನ್ನು ನಾನು ಮಾಡ್ತೀನಿ ಮಾತಾಡೋಕ್ಕಾಗಬೇಕು ಅದು ತಗೊಂಬಂದಿಲ್ಲ ಎಲ್ಲ ಮೆಟೀರಿಯಲ್ಸ್ ಎಲ್ಲ ಅಲ್ಲ ಇಲ್ಲೇ ಇದೆ ಹಂಗಾಗಿ ಎಲ್ಲ ನನ್ನ ಮುದುಬಾಗ ತಾಲೂಕಿನ ಮೂವತ್ತು ಪಂಚಾಯತಿಯಲ್ಲಿರುವ ಸುಮಾರು ಮುನ್ನೂರಲ್ಲಿ ನಡೆಯುವಂಥ ನಮ್ಮ ಹುಡುಗರಿಗೆ ನಾನು ಒಂದೇ ಒಂದು ಮನವಿ ಏನಪ್ಪ ಅಂದರೆ ದಯವಿಟ್ಟು ಲೇಟ್ ಆಗಿದೆ ಅದಕ್ಕೆ ನೀವೇ ಅದನ್ನು ಯೋಚನೆ ಮಾಡಬೇಕು ಈ ಮುಂಬರುವ ದಿನದಲ್ಲಿ ಎಲ್ಲ ಹಳ್ಳಿಗೂ ನಾವು ಬರ್ತೀವಿ ಮೂವತ್ತು ಮೂವತ್ತು ಪಂಚಾಯತಿಗೂ ನಮ್ಮ ಕಮಿಟಿ ಹೋಗಿ ನಿಮ್ಮ ಪಂಚಾಯತಿ ಕೂತ್ಕೊಂಡು ಹೆಂಗ್ ಮಾಡಬೇಕು ಅಂತ ಅವ್ರ ಸಲಹೆ ತಗೊಂಡು ಅವ್ರ ಸಲಹೆಯ ಪ್ರಕಾರ ಅವ್ರ ನಿರ್ದೇಶನದ ಪ್ರಕಾರ ನಾವು ಒಂದು ಅದ್ಧೂರಿಯಾಗಿ ಶಿಸ್ತಬದ್ಧವಾಗಿ ಕ್ರಮಬದ್ಧವಾಗಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ ಅದಕ್ಕೆಲ್ಲರೂ ಸಹಕಾರ ನಿಮ್ಮ ಸಹಕಾರ ಬೇಕು ಅಫಿಯಲ್ ಸಹಕಾರ ಬೇಕು ಎಸ್ಪೆಷಲಿ ನಿಮ್ಮ ಮಾಧ್ಯಮ ನಿಮ್ಮ ಸಹಕಾರ ಬೇಕು ಅದು ಐ ಥಿಂಕ್ ಇವಾಗ ಕೊಡ್ತೇ ಆಗ್ಬಿಟ್ಟಿದ್ದೀರಾ ಸೊ ಒಂದ್ಸಗಿ ಸೊ ಹ್ಯಾಪಿ ಬರ್ತ್ಡೇ ಟು ಅವ್ರ ಗೇಟ್ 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 ಗಾಂಡ್ ಫಾದರ್ मुझे किंपेगौड़ी